Congress ಪಕ್ಷ ಈ ಬಾರಿ ಮಂಗಳೂರಿನಲ್ಲಿ ಮೂವತ್ತ ಮೂರು ವರ್ಷಗಳ ಕಳಂಕವನ್ನು ತೊಳೆಯುತ್ತೆ ತೊಳೆಯುತ್ತೆ. ಈ ಬಾರಿ ಬರೆದಿಟ್ಕೊಳ್ಳಿ, ಪದ್ಮರಾಜ್ ರಾಮಯ್ಯ ಮಂಗಳೂರಿನ ಸಂಸದ ಆಗ್ತಾರೆ.
ಬನ್ನಿ ಜನರ ಭೇದ ಮರೆತು ಒಂದುಗೂಡುವ, Congress ಪಕ್ಷಕ್ಕೆ ನಮ್ಮ ಮತವ ನೀಡುವ.
Congress ಪಕ್ಷ ಈ ಬಾರಿ ಮಂಗಳೂರಿನಲ್ಲಿ ಮೂವತ್ತ ಮೂರು ವರ್ಷಗಳ ಕಳಂಕವನ್ನು ತೊಳೆಯುತ್ತೆ, ತೊಳೆಯುತ್ತೆ. ನಿಮಗೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದ್ರೆ, ಈ ಬಾರಿ ಬರೆದಿಟ್ಕೊಳ್ಳಿ, ಪದ್ಮರಾಜ್ ರಾಮಯ್ಯ ಮಂಗಳೂರಿನ ಸಂಸದ ಆಗ್ತಾರೆ. ನಾನು ದೂರದ ತುಮಕೂರಿನಿಂದ ನಾವು ಜರ್ನಿ ಮಾಡ್ತಾ ಇಲ್ಲಿವರೆಗೂ ಮಂಗಳೂರಿಗೆ ಬಂದೆ. ಯಾಕೆ ಅಂತಂದ್ರೆ ಪದ್ಮರಾಜ್ ರಾಮಯ್ಯ ಅನ್ನುವಂಥ ಈ ಯುವ ನಾಯಕ ಗೆಲ್ಲಬೇಕು, ಗೆಲ್ಲಬೇಕು, ಗೆಲ್ಲಬೇಕು. ಪದ್ಮರಾಜ್ ರಾಮಯ್ಯ ಅವರು ಜಾತಿ ಧರ್ಮಗಳ ನಡುವೆ ಯಾವತ್ತೂ ಕೂಡ ಒಡಕು ಹುಟ್ಟುವಂತ ಕೆಲಸವನ್ನು ಮಾಡಲಿಲ್ಲ. ಪದ್ಮರಾಜ್ ರಾಮಯ್ಯ ಅವರು ಇಡೀ ಮನುಷ್ಯ ಕುಲ ಅದು ಒಂದಾಗಿ ಬಾಳಬೇಕು ಅನ್ನುವಂತ ನಾರಾಯಣ ಗುರು ಅವರ ಮಂತ್ರವನ್ನ ನಂಬಿ ಬದುಕ್ತಾ ಇರುವಂತ ಒಬ್ಬ ಅದ್ಭುತವಾದ ನಾಯಕ. ಇಲ್ಲಿ ಜಾತಿ ಧರ್ಮ ಅಲ್ಲ, ನಾವೆಲ್ಲರೂ ಕೂಡ ಮನುಷ್ಯತ್ವವನ್ನ ಮುನ್ನಡೆಸಿ ಗೆಲ್ಲಬೇಕು ಅನ್ನುವಂತ ನಂಬಿಕೆಯನ್ನ ಇಟ್ಕೊಂಡಿರುವಂತ ನಾಯಕ ಪದ್ಮರಾಜ್ ರಾಮಯ್ಯ, ಪದ್ಮರಾಜ್ ರಾಮಯ್ಯ. ನನಗೆ ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಂದ್ರೆ, ಪದ್ಮರಾಜ್ ರಾಮಯ್ಯ ಅವರು ಗೆಲ್ತಾರೆ, ಆದ್ರೆ ಉಳ್ಳಾಲದಲ್ಲಿ ಒಂದು ಲಕ್ಷ ಲೀಡ್ಗಳನ್ನು ಉಳ್ಳಾಲದಲ್ಲಿ ನಾನು ಹೇಳ್ತಾ ಇರೋದು ಕೇವಲ ಉಳ್ಳಾಲದಲ್ಲಿ ಒಂದು ದೊಡ್ಡ ಲೀಡನ್ನ ಕೊಡೋದ್ರ ಮೂಲಕ ಪದ್ಮರಾಜ್ ರಾಮಯ್ಯನವರಿಗೆ ಒಂದು ದೊಡ್ಡ ಗೆಲುವನ್ನು ತಂದುಕೊಡ್ಬೇಕು. ಇಲ್ಲಿವರೆಗೆ ಮೂವತ್ಮೂರು ವರ್ಷಗಳ ಕಾಲ ಕೇವಲ ಜಾತಿ ಧರ್ಮ ಇವುಗಳನ್ನೇ ಮಾತನಾಡ್ತಾ ರಾಜಕಾರಣ ಮಾಡಿದ್ರು. ಇನ್ ಮುಂದೆ ಆ ರಾಜಕಾರಣ ಮುಗೀತು. ಇನ್ನೇನಿದ್ರು ಕೂಡ ರಸ್ತೆಗಳು, ಇನ್ನೇನಿದ್ರು ಕೂಡ ಶಿಕ್ಷಣ, ಇನ್ನೇನಿದ್ರು ಕೂಡ ವಿದ್ಯಾಭ್ಯಾಸ, ಇನ್ನೇನಿದ್ರು ಕೂಡ ಉದ್ಯೋಗ, ಇದೇ ನಮ್ಮ ಉಸಿರು, ಇದೇ ನಮ್ಮ ಮಂತ್ರ ಅನ್ನುವಂತ ಹೋರಾಟದೊಂದಿಗೆ ಪದ್ಮರಾಜ್ ಅವರನ್ನ ಗೆಲ್ಲಿಸಬೇಕು. ಪಾರ್ಲಿಮೆಂಟ್ ಅಲ್ಲಿ ಪದ್ಮರಾಜ್ ಅವರು ನಿಂತರೆ ಪದ್ಮರಾಜ್ ಅವರು ಸ್ಥಳೀಯರ ಉದ್ಯೋಗದ ಬಗ್ಗೆ ಮಾತನಾಡ್ತಾರೆ.
ಈ ಸಲ ಹಿಂದುಲು ಪೂರ Congress ಗೆ ಓಟ್ ಬಾಟು. ಈ ಸಲ ಆಕಲ ಬ್ರಾಹ್ಮಣ ಪೂರ ಎಂಕಲು ಉಂತಾವ, ಆಕಲ ಎಣ್ಣೆದೇರೆ ಎಂಕಲು ದಾದಾ ಪಂಡಲ ಎಂಕಲು ಓಟು ದಿಕ್ಕುನು ಬಂದು ಆ ಓಟು ಈ ಸಲ ತಿಕ್ಕುಜಿ. ಓಪನ್ ಆದ ಪನೊಂದುಲ್ಲ ಆಕಲಿಗೆ ಈ ಸಲ ಓಟ್ ತಿಕ್ಕುಜಿ.
ಈ ಸಲದ ಸಂಘಟನೆದಕ್ಕೆಲ್ಲ ತಿರುಗಿದು ಬಿಡ್ದೇರು, ಸಂಘಟನೆದಕ್ಕೆಲ್ಲ ಓಟ್ ಮಾಡ್ಯಾರ ಈ ಸಲ Congress ಗೆ. ಈ ಸಲ ಪೂರ ಮುಪ್ಪ ವರ್ಷದ ಚರಿತ್ರೆಯನ್ನು ಧೂಳಿಪಟ ಮಂತದ Congress ಬತ್ತಿಜಿ. ಈ ಸಲ ಉಳ್ಳಾಲ ಕ್ಷೇತ್ರದ ಲೀಡು ಕೊಡ್ದು ಹಿಸ್ಟ್ರಿ ಕ್ರಿಯೇಟ್ ಪನ್ಪುನು. ಈ ಸಲ ಅಕಲ ಎಂತಿನ ಭ್ರಮೆ ಪೂರ ಅಕಲ ಭ್ರಮೆನೆ ಪೂರ ತರೆಡು ದೆತ್ತದೆ ಹಿಂದುಲು ಪೂರ ಒಟ್ಟಾತೇರು. ಈ ಸಲ ಯಾನೆ ಒಂಜಿ ಹಿಂದಾದ ಬನೊಂದಿಲ್ಲ, ಎಂಕಲ್ನ ಪೂರಾ ಜವನಿ ಹಿಂದುಲ್ಲ. ಈ ಸಲ Congress ಗೆ ಓಟ್ ಮಾಡ್ನು.
ಇನಿ ಒಂಜಿ ಕೋಟಿ ಮೊದಲು ದೇಶ ಪ್ರೇಮಿಲು ಪನ್ಪೇರೆ, ಬೇತೆಗ್ಲೇನ ದೇಶ ದ್ರೋಹಿ ಪನ್ಪೇರೆ. ಸ್ವಾಮಿ ನಿಗುಲು ಈತ ಇಲ್ಲನೆ ಅನಾಥ ಮಲ್ತರತ, ಈತ ಜನಕುಲ ಮೂಲು ಕೋಮುಗಲ ಘರ್ಷಣೆ ಉಂದಾದೆ ಮೂಲು ತೀರಿಯರತ್ತ, ಒಂದು ನಿಗುಲ ದೇಶ ಪ್ರೇಮನ ಇನಿಕಲ ಪನ್ಪರೆ ಹಿಂದುತ್ವ ಬೊಕ್ಕ ಮೋದಿ. ದಾಯೆ ಪದ್ಮರಾಜ ಹಿಂದೂ ಅತ್ತ, ಪದ್ಮರಾಜನ ಒಂಜಿ ಬಾರಿ ಹೆಮ್ಮೆಗೆ ಬಂದ ಪದ್ಮರಾಜನ ಒಂಜಿ ಹಿಂದೂ. ಪದ್ಮರಾಜೆ ಒಂಜಿ ಹಿಂದೂ ಕ್ಷೇತ್ರಡು ಇರುವತ್ತೆರ್ಮ ವರ್ಷಡು ಒಂಜಿ ಟ್ರಸ್ಟಿಯಾದ ಕೋಶಾಧಿಕಾರಿಯಾದ ಬಲ್ತಂದ್ರಲೇ. ಅಂಡ ಪದ್ಮರಾಜನ ಒಂಜಿ ಪವಿತ್ರವಾಯಿನ ಹಿಂದೂ ಧರ್ಮ ದಾದ ಪಂತನ ಬಂಡ ಹಿಂದೂ ಧರ್ಮ ಜ್ಞಾನದ ಸಂಕೇತ. ಆ ಜ್ಞಾನ ಎಂಕ ದಾದ ಕೊರ್ತನ ಬಂಡ ಎನ್ನ ಧರ್ಮವನ್ನು ಯಾನೆ ಗೌರವಿಸನತ್ತಂದೆ ಕುಡಂಜಿದ ಧರ್ಮಲ್ಲ ಗೌರವಿಸೋರ ಬಂದು ಕೊತ್ತಿನ ಧರ್ಮ ಎನ್ನ ಹಿಂದೂ ಧರ್ಮ. ಯುಟಿ ಖಾದರ್ಲ ಯಾರ್ಲ ಏರಿಕೆಂಡ ಎಂಕುಲು ಮೆಗ್ಗೆ ಬಲಯಲೆಕ್ಕ ಒಂದೇ ಬೆಂಚಿನ ಕುಳಿತು ಓದಿನಗಲು ಇನ್ನು ಯುಟಿ ಖಾದರ್ ಎಂಚಿನ ಬೇಲೆ ಮಲ್ತಂದುಲ್ಲರ ನನ್ನ ಅಣ್ಣೆ ಮೆಗ್ಗೆಲಕ್ಕ ಎಂಕುಲು ಒಟ್ಟುಗು ಉತೊಂದು ಒಂದು ಬೇಲೆನೆ ಎಂಕುಲು ದುಂಬು ವರಿಸದೆ ಈ ನಮ್ಮ ತುಳುನಾಡ್ದ ಗತ ವೈಭವ ಸಾಮರಸ್ಯದ ಗತ ವೈಭವನೆ ಮರುಸ್ಥಾಪನೆ ಮಲ್ಪುನಂಚಿನ ಬೇಲೆ ಮಲ್ಪ ಬಂದು.